ಕೇಳುಗರಿಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ನವೆಂಬರ್ 14 ವಿಶ್ವ ಮಧುಮೇಹ ದಿನ. ಈ ಸಂದರ್ಭದಲ್ಲಿ ಈ ಕುರಿತು ಶಿವಮೊಗ್ಗದ ಶ್ರೀ ಲಕ್ಷ್ಮೀ ನರ್ಸಿಂಗ್ ಹೋಂನ ಮಧುಮೇಹ ತಜ್ಞರಾದ IMA ಶಿವಮೊಗ್ಗದ ಅಧ್ಯಕ್ಷರಾದಂಥ ಡಾಕ್ಟರ್ KR Ravish ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಆತ್ಮೀಯ ಕೇಳಿದ್ರೆ, ಇವತ್ತು ನಮ್ಮ ಜೊತೆ ಶಿವಮೊಗ್ಗದ ಶ್ರೀ ಲಕ್ಷ್ಮೀ ನರ್ಸಿಂಗ್ ಹೋಮ್ನ ಡಾಕ್ಟರ್ KR Ravish ಅವರಿದ್ದಾರೆ. ಮಧುಮೇಹ ತಜ್ಞರು, ತಜ್ಞ ಸಲಹಾ ವೈದ್ಯರು ಹಾಗೂ IMA ಶಿವಮೊಗ್ಗದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಡಾಕ್ಟರ್, ಈ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ಕೇಳುಗರೆಲ್ಲರಿಗೂ, ಆಕಾಶವಾಣಿ ಭದ್ರಾವತಿಯ ಶ್ರೋತೃಗಳಿಗೆ ಹಾಗೂ ಈ ಅವಕಾಶ ನೀಡಿದ ಆಕಾಶವಾಣಿ ಭದ್ರಾವತಿಗೆ ನನ್ನ ಹಾರ್ದಿಕ ನಮಸ್ಕಾರಗಳು ಮತ್ತು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಡಾಕ್ಟ್ರೇ, ಪ್ರತಿ ವರ್ಷ ನಾವು ವಿಶ್ವ ಮಧುಮೇಹ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇವತ್ತು ಕೂಡ ವಿಶ್ವ ಮಧುಮೇಹ ದಿನ ಅಂತ ಇದೆ. ಈ ವರ್ಷದ ಘೋಷವಾಕ್ಯ ಅಂತ ಏನಾದರೂ ಇದೆಯಾ?
ಹೌದು, ನವೆಂಬರ್ 14 ನಮ್ಮಲ್ಲಿ ಮಕ್ಕಳ ದಿನಾಚರಣೆಯಾಗಿ ಆಚರಿಸ್ತೇವೆ. ಇದರ ಜೊತೆಗೆ ವಿಶ್ವದಾದ್ಯಂತ ಈ ದಿನವನ್ನು ವಿಶ್ವ ಮಧುಮೇಹ ದಿನ ಅಂತ ಆಚರಿಸ್ತೇವೆ. ಇದನ್ನು ನವೆಂಬರ್ 14 ಇನ್ಸುಲಿನ್ನ ಆವಿಷ್ಕಾರಕ್ಕೆ ಕಾರಣರಾದ ಸರ್ ಬ್ಯಾಂಟಿಂಗ್ ಅವರ ಜನ್ಮದಿನದ ಅವಕಾಶದಲ್ಲಿ ವಿಶ್ವದಾದ್ಯಂತ ಇನ್ಸುಲಿನ್ ಆವಿಷ್ಕಾರಗೊಂಡ ದಿನದ ಸವಿ ನೆನಪಿಗಾಗಿ ಮತ್ತು ಮಧುಮೇಹದ ಚಿಕಿತ್ಸೆಯಲ್ಲಿ ಇನ್ಸುಲಿನ್ನಿಂದ ಆಗಿರ್ತಕ್ಕಂಥ ಮಹತ್ತರ ಬದಲಾವಣೆಗಳನ್ನು ನೆನೆಸಿ ಅವರಿಗೆ ನೊಬೆಲ್ ಪಾರಿತೋಷಕ ಸಹ ಬಂದಿತ್ತು. ಅವರ ಜನ್ಮದಿನವನ್ನು ವಿಶ್ವದಾದ್ಯಂತ ಮಧುಮೇಹದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಹಾಗೂ ನಾವು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಎಲ್ಲರ ಗಮನ ಸೆಳೆಯಲು ಈ ದಿನವನ್ನು ವಿಶ್ವ ಮಧುಮೇಹ ದಿನ ಅಂತ ಆಚರಿಸ್ತೇವೆ. ಹಾಗೆ ಈ ವರ್ಷದ ಘೋಷವಾಕ್ಯವಾಗಿ, ಅಂದರೆ ಪ್ರತಿ ವರ್ಷ ಒಂದು ಥೀಮನ್ನು ಕೊಡ್ತದೆ ಅಥವಾ ಸ್ಲೋಗನ್ ಅಂತ ಹೇಳ್ತೀವಿ. ಅಂದರೆ ನಾವು ಈ ಕ್ಷೇತ್ರದಲ್ಲಿ ಈ ಆರೋಗ್ಯದ ವಿಷಯದಲ್ಲಿ ಏನೇನು ಕೆಲಸ ಕಾರ್ಯಗಳನ್ನು ಅದರ ಸದುದ್ದೇಶವನ್ನು ಇಟ್ಟುಕೊಂಡು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ. ಹಾಗೆ ಈ ವರ್ಷ ನಾವು ಡಯಾಬಿಟಿಸ್ ಆ್ಯಂಡ್ ವೆಲ್ ಬೀಯಿಂಗ್, ಅಂದರೆ ಮಧುಮೇಹ ಮತ್ತು ಮಧುಮೇಹ ಯೋಗಕ್ಷೇಮ. ಯೋಗಕ್ಷೇಮ ಅಂದಾಗ ಸಂಪೂರ್ಣವಾದ ಒಂದು ಆರೈಕೆ, ಬರೇ ಒಂದು ಬ್ಲಡ್ ಶುಗರಿಗೆ ಟ್ರೀಟ್ಮೆಂಟ್ ಕೊಡೋದಲ್ಲ ಅಥವಾ BPಗೆ ಟ್ರೀಟ್ಮೆಂಟ್ ಕೊಡೋದಲ್ಲ. ಈ ವರ್ಷದ ಫೋಕಸ್ ಆಫ್ ಆ್ಯಕ್ಷನ್ ಅಂದರೆ ಕೇಂದ್ರೀಕೃತವಾಗಿ ನಾವು ಮಾಡಬೇಕಾದ ಕೆಲಸ ಕಾರ್ಯಗಳ ಬಗ್ಗೆಯಲ್ಲಿ ಮಧುಮೇಹ ಮತ್ತು ವರ್ಕ್ ಪ್ಲೇಸ್, ಅಂದರೆ ಮಧುಮೇಹ ರೋಗಿಯ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಾವು ಯಾವ್ಯಾವ ಸುಧಾರಣೆಗಳನ್ನು ಮಧುಮೇಹದ ಚಿಕಿತ್ಸೆಯ ದೃಷ್ಟಿಯಿಂದ ತಂದು ಅವರ ಸಂಪೂರ್ಣ ಯೋಗಕ್ಷೇಮವನ್ನು ಹೇಗೆ ಇಂಪ್ರೂವ್ ಮಾಡ್ಬೋದು, ಹೇಗೆ ಉತ್ತಮಗೊಳಿಸಬಹುದು ಅನ್ನೋದರ ಬಗ್ಗೆ ನಮ್ಮ ಗಮನ ಸೆಳಿಬೇಕು. ಮಧುಮೇಹಿಗಳ ಗಮನ ಸೆಳಿಬೇಕು, ಅವರ ಉದ್ಯೋಗದಾತರ ಗಮನ ಸೆಳಿಬೇಕು, ಹಾಗೆ ಕುಟುಂಬದವರ ಗಮನ ಸೆಳಿಬೇಕು, ಸಹೋದ್ಯೋಗಿಗಳ ಗಮನ ಸೆಳೆಯಬೇಕು. ಈ ರೀತಿಯಲ್ಲಿ ನಾವು ಯೋಚನೆ ಮಾಡಿಕೊಂಡು ವಿಶ್ವ ಆರೋಗ್ಯ ಸಂಸ್ಥೆ, ಇಂಟರ್ನ್ಯಾಷನಲ್ ಡಯಾಬಿಟಿಕ್ ಫೆಡರೇಷನ್ ಅಂತ ಇದೆ, ಇವೆಲ್ಲ ಸೇರಿ ಈ ಒಂದು ಘೋಷವಾಕ್ಯವನ್ನು ರೂಪಿಸಿದ್ದಾರೆ.
ಒಳ್ಳೇದು ಡಾಕ್ಟ್ರೆ. ಈಗ ಮಧುಮೇಹ ಮಧುಮೇಹ ಅಂತೇಳಿ ನಾವು ತುಂಬಾ ಸಲ ಕೇಳ್ತಾ ಇರ್ತೀವಿ, ಮತ್ತೆ ಪೇಷಂಟ್ಗಳನ್ನ ನೋಡ್ತಾ ಇರ್ತೀವಿ. ಮಧುಮೇಹ ಅಂದ್ರೆ ಏನು ಅಂತೇಳಿ ನಮಗೆ ಸ್ವಲ್ಪ ಸೂಕ್ಷ್ಮವಾಗಿ ತಿಳಿಸ್ಬೋದು ತಾವು?
ಇದಕ್ಕೆ ಹಲವಾರು ಹೆಸರಿನಿಂದ ಕರೀತಾರೆ. ನೀವೇ ಹೇಳಿದಾಗೆ ಮಧುಮೇಹ ಇರ್ಬೋದು, ಸಕ್ಕರೆ ಕಾಯಿಲೆ ಅಂತಾರೆ, ಡಯಾಬಿಟಿಸ್ ಅಂತಾರೆ, ಶುಗರ್ ಕಂಪ್ಲೇಂಟ್ ಅಂತಾರೆ, ಸಿಹಿಮೂತ್ರ ರೋಗ ಅಂತ ಹೇಳ್ತೀವಿ.
ಹೇಳಿ ಹೇಳಿ ಸರ್. ಹೌದು. ಹ್ಮ್
ಇದು ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟದ ಚಯಾಪಚಯ ಕ್ರಿಯೆಯ ತೊಂದರೆಯಿಂದ ಬರ್ತದೆ.
ಹ್ಮ್
ನಮ್ಮ ದೇಹದಲ್ಲಿ ಏನು ಆಹಾರ ಸೇವಿಸಿದರೆ ಅದು ಜೀರ್ಣವಾಗಬೇಕು, ರಕ್ತಗತವಾಗಬೇಕು, ಅದು ಶಕ್ತಿಯ ರೂಪಕ್ಕೆ ಬಂದು ಖರ್ಚಾಗಬೇಕು.
ಓಕೆ.
ಇಲ್ಲ ಖರ್ಚಾಗದ ಸಂದರ್ಭ ಇದ್ದರೆ ಸ್ಟೋರ್ ಹೌಸಿಗೆ ಹೋಗಿ ಶೇಖರಣೆ ಆಗಬೇಕು. ಈ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ನಲ್ಲಿ ಆಹಾರದಿಂದ ಕಾರ್ಬೋಹೈಡ್ರೇಟ್ ಬಂದ ತಕ್ಷಣ ಹೆಚ್ಚಿನೆಲ್ಲ ಸಂದರ್ಭಗಳಲ್ಲಿ ಅದು ರಕ್ತದಲ್ಲಿ ಗ್ಲೂಕೋಸ್ ಆಗ್ತದೆ.
ಓಕೆ.
ಗ್ಲೂಕೋಸ್ ಅಂದರೆ ಸಿಹಿ ಪದಾರ್ಥ, ಸ್ವೀಟ್ ಅಂತಾನೆ ಇಟ್ಕೊಬಿಡ್ಬೋದು. ಈ ಸ್ವೀಟ್ ರಕ್ತದಲ್ಲಿ ಏನಾದರೂ ಹೆಚ್ಚಾಗ್ಲಿಕ್ಕೆ ಶುರುವಾದರೆ ಒಂದು ನಿರ್ದಿಷ್ಟ ಮಟ್ಟದಲ್ಲೇ ದೇಹ ಅದನ್ನು ಕಾಯ್ದುಕೊಳ್ತದೆ.
ಓಕೆ.
ಇದು ಹೆಚ್ಚಾಗಲಿಕ್ಕೆ ಶುರುವಾದರೆ ತತ್ಕ್ಷಣದಲ್ಲಿ ಪ್ಯಾಂಕ್ರಿಯಾಸ್ ಅಂತಕ್ಕಂಥ ನಮ್ಮ ಒಂದು ಅಂಗದಿಂದ ಇನ್ಸುಲಿನ್ ಅಂತಕ್ಕಂಥ ರಸದೂತ ಅಥವಾ ಹಾರ್ಮೋನ್ ತಕ್ಷಣದಲ್ಲಿ ಬರ್ತದೆ. ಗ್ಲೂಕೋಸ್ ರೈಸ್ ಆಗಲಿಕ್ಕೆ ಅದು ಬಿಡೋದಿಲ್ಲ ರಕ್ತದಲ್ಲಿ.
ಓಕೆ.
ಅಂದರೆ ಅದರಿಂದ ಮುಂದೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇನ್ಸುಲಿನ್ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಪ್ಯಾಂಕ್ರಿಯಾಸ್ನ ಬೀಟಾ ಜೀವಕೋಶಗಳಿಂದ ಸ್ರವಿಸಲ್ಪಟ್ಟು, ಇಲ್ಲ ಗ್ಲೂಕೋಸ್ ಖರ್ಚಾಗಬೇಕು, ಎಲ್ಲಿ ಚಟುವಟಿಕೆ ನಡೀತಾ ಇದೆ ಆ ಭಾಗಕ್ಕೆ ಹೋಗಿ ಗ್ಲೂಕೋಸ್ ಖರ್ಚಾಗಬೇಕು. ಇಲ್ಲ ಯಾವುದೇ ಚಟುವಟಿಕೆ ಇಲ್ಲ, ವ್ಯಕ್ತಿ ವಿಶ್ರಾಂತಿಯಲ್ಲಿದ್ದಾನೆ ಅಂತಾದರೆ ಸ್ಟೋರ್ ಹೌಸ್, ಲಿವರ್ ಅಂತ ಹೇಳ್ತೀವಿ, ಅಥವಾ ಪಿತ್ತಜನಕಾಂಗ, ಹಾಗೆ ಪ್ಯಾಂಕ್ರಿಯಾಸ್, ಸ್ನಾಯುಗಳು ಹಾಗೂ ಕೊಬ್ಬಿನ ಜೀವಕೋಶಗಳು, ಇವುಗಳಲ್ಲಿ ಹೋಗಿ ಉಗ್ರಾಣದಲ್ಲಿ ಹೋಗಿ ಗ್ಲೂಕೋಸನ್ನು ಅದು ಬಾಗಿಲಾಗ್ತದೆ.
ಓಕೆ.
ಸೊ ಈ ಕೆಲಸ ಇನ್ಸುಲಿನಿಂದ ನಡೆದು ನಮಗೆ ರಕ್ತದ ಗ್ಲೂಕೋಸ್ ಮಟ್ಟ ಒಂದು ನಿರ್ದಿಷ್ಟ ಮಟ್ಟದಲ್ಲಿ ಆರೋಗ್ಯಕರ ಲೆವೆಲ್ ಅಂತ ಹೇಳ್ತೀವಿ, ಆ ಮಟ್ಟದಲ್ಲಿ ಯಾವಾಗಲೂ ಕಾಯ್ದುಕೊಂಡು ಬರ್ತಕ್ಕಂಥ ಸಿಸ್ಟಮ್ ನಮ್ಮ ಸ್ವಯಂಚಾಲಿತವಾದ ಸಿಸ್ಟಮ್ ನಮ್ಮ ದೇಹದಲ್ಲಿದೆ. ಇದಕ್ಕೆ ತೊಂದರೆ ಆದರೆ, ಅಂದರೆ ಇನ್ಸುಲಿನ್ ಅಗತ್ಯವಿರುವ ಪ್ರಮಾಣದಲ್ಲಿ ಸ್ರವಿಸಲ್ಪಡ್ತಾ ಇಲ್ಲದೇ ಇದ್ದರೆ, ಅಥವಾ ಇನ್ಸುಲಿನ್ ಉತ್ಪತ್ತಿಯಾಗಿಯೂ ಅದು ತನ್ನ ಕೆಲಸ ಕಾರ್ಯ ಮಾಡಲಿಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ಇನ್ಸುಲಿನ್ ಕೆಲಸಕ್ಕೆ ಪ್ರತಿರೋಧದ ಪರಿಸ್ಥಿತಿ ಇದೆ. ಆ ಪರಿಸ್ಥಿತಿಯಲ್ಲಿ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಹೆಚ್ಚಾಗ್ತಾ ಹೋಗ್ತದೆ, ಜೀವಕೋಶಗಳಿಗೆ ಗ್ಲೂಕೋಸನ್ನು ಬಳಸ್ಕೊಳ್ಳಲಿಕ್ಕೆ ಆಗೋದಿಲ್ಲ. ರಕ್ತದಲ್ಲಿ ಗ್ಲೂಕೋಸ್ ಈಗ ಏನು ಹೆಚ್ಚಾಗ್ತಾ ಹೋಗ್ತದೆ, ಸಹಜ ಸ್ಥಿತಿ ಅಥವಾ ಆರೋಗ್ಯಕರ ಮನುಷ್ಯನಿಗಿಂತ ಏನು ಹೆಚ್ಚಾಗ್ತಾ ಹೋಗ್ತದೆ, ಅದನ್ನು ನಾವು ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವೆ. ಇದು ಮುಂದೆ ಪ್ರೋಟೀನ್ ಮತ್ತು ಫ್ಯಾಟ್ ಅಥವಾ ಕೊಬ್ಬಿನ ಮೆಟಬಾಲಿಸಮ್ಗೂ ಕೂಡ ತೊಂದರೆ ಕೊಡುತ್ತೆ. ಹಾಗೆ ಮುಂದೆ ಇದು ಅಂಗಾಂಗಗಳಿಗೆ ತೊಂದರೆಯನ್ನು ಉಂಟು ಮಾಡ್ತದೆ. ಸೊ ಇದು ಒಂದು ಸ್ಥೂಲವಾಗಿ ಮಧುಮೇಹ ಅಂದರೆ ಏನು ಎಂಬುದರ ನಿಮ್ಮ ತಮ್ಮ ಪ್ರಶ್ನೆಗೆ ಉತ್ತರ.
<laughs> ಆಯ್ತು ಡಾಕ್ಟರ್, ಈಗ ಒಬ್ಬ ವ್ಯಕ್ತಿಗೆ ಮಧುಮೇಹ ಬಂದಿದೆ ಅಂತ ನಾವು ಹೇಳೋದಾದ್ರೆ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಡಾಕ್ಟರ್?
ಮಧುಮೇಹದ ಕ್ಲಾಸಿಕಲ್ ಸಿಂಪ್ಟಮ್ಸ್, ಒಂದು ರೋಗಕ್ಕೆ ಕೆಲವು ಈ ಲಕ್ಷಣ ಇದ್ದರೆ ಈ ರೋಗ ಅಂತ ನಾವು ಹೇಳ್ತೀವಿ.
ಹೇಳಿ.
ಇದರಲ್ಲಿ ಮಧುಮೇಹದಲ್ಲಿ ಮುಖ್ಯವಾದ ಲಕ್ಷಣಗಳು ಅಂದರೆ ಅತಿಯಾದ ಬಾಯಾರಿಕೆ, ಅತಿಯಾದ ಮೂತ್ರ ವಿಸರ್ಜನೆ, ಅತಿಯಾದ ಹಸಿವು ಹಾಗೂ ತೂಕ ಕಡಿಮೆ ಆಗೋದು, ಇವು ಪ್ರಮುಖ ಲಕ್ಷಣಗಳು.
ಓಕೆ.
ಹಾಗೆ ಈ ಪ್ರಮುಖ ಲಕ್ಷಣಗಳು ಎಲ್ಲ ಮಧುಮೇಹಿಗಳಲ್ಲಿ ಇರ್ತವೆಯೇ? ಇರಬೇಕು ಅಂತ ಇಲ್ಲ. ಮಧುಮೇಹ, ರಕ್ತದೊತ್ತಡ ಇವನ್ನೆಲ್ಲ ನಾವು ಮೌನ ಕಾಯಿಲೆ ಅಥವಾ ನಿಶ್ಶಬ್ದದ ಕಾಯಿಲೆ ಅಂತ ಸಹ ಹೇಳ್ತೇವೆ.
ಓಕೆ.
ಅಂದರೆ ಯಾವುದೇ ಲಕ್ಷಣಗಳು ಇರಬೇಕು ಅಂತ ಇಲ್ಲ, ಪರೀಕ್ಷೆ ಮಾಡಿಸಿದಾಗ ಮಾತ್ರ ಗೊತ್ತಾಗ್ತದೆ. ವಿಶೇಷವಾಗಿ ಪ್ರೀ ಡಯಾಬಿಟಿಸ್ ಅಂತ ಹೇಳ್ತೀವಿ, ಮಧುಮೇಹದ ಆರಂಭಿಕ ಹಂತ. ಇನ್ನೂ ಸಕ್ಕರೆ ಕಾಯಿಲೆ ನಿರ್ಧಾರ ಆಗಿಲ್ಲ, ಆದರೆ ಸಕ್ಕರೆ ಕಾಯಿಲೆ ಅಂಶ ರಕ್ತದಲ್ಲಿ ನಾರ್ಮಲ್ ಸಹ ಇಲ್ಲ, ಅವರನ್ನು ಪ್ರೀ ಡಯಾಬಿಟಿಸ್ ಅಥವಾ ಮಧುಮೇಹದ ಆರಂಭಿಕ ಹಂತ ಅಂತ ಹೇಳ್ತೇವೆ. ಅವರಿಗೆ ಯಾವ ಲಕ್ಷಣಗಳು ಇರಬೇಕು ಅಂತ ಇಲ್ಲ.
ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳ್ತೇವೆ, ಅಂದರೆ ಗರ್ಭಿಣಿಯರ ಮಧುಮೇಹ, ಅಲ್ಲಿ ಸಹ ಯಾವುದೇ ಲಕ್ಷಣಗಳು ಇರಬೇಕಂತ ಇಲ್ಲ. ಟೈಪ್ 2 ಡಯಾಬಿಟಿಸ್ ಅಂತ ಹೇಳ್ತೇವೆ, ಅದರ ಆರಂಭಿಕ ದಿನಗಳಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ ಬಹಳ ಹೆಚ್ಚು ಇಲ್ಲದೇ ಇರುವಾಗ ಯಾವುದೇ ಲಕ್ಷಣಗಳು ಇರಬೇಕಂತ ಇಲ್ಲ. ಅಂದರೆ ಲಕ್ಷಣಗಳು ರಕ್ತದ ಗ್ಲೂಕೋಸ್ ಮಟ್ಟವನ್ನು ಅವಲಂಬಿಸಿದೆ. 300-400 ಇದ್ದಾಗ ಅವನಿಗೆ ಖಂಡಿತವಾಗಿಯೂ ಲಕ್ಷಣ ಇರ್ತದೆ. ಹಾಗೆ ಟೈಪ್ 1 ಡಯಾಬಿಟಿಸ್ನಲ್ಲಿ ಹೆಚ್ಚಿನ ಎಲ್ಲ 99% ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಲಕ್ಷಣಗಳು ಇದ್ದೇ ಇರ್ತವೆ. ನಾವೇನು ಕ್ಲಾಸಿಕಲ್ ಸಿಂಪ್ಟಮ್ಸ್ ಆಫ್ ಡಯಾಬಿಟಿಸ್ ಅಂತ ಹೇಳ್ತೇವೆ, ಅದು ಹೆಚ್ಚಿನ ಎಲ್ಲ ಸಂದರ್ಭಗಳಲ್ಲಿ ಟೈಪ್ 1 ಇನ್ಸುಲಿನ್ ಅತ್ಯವಶ್ಯಕ ಸಕ್ಕರೆ ಕಾಯಿಲೆಗೆ ಅವಲಂಬಿತವಾಗಿದೆ.
ಓಕೆ ಡಾಕ್ಟ್ರೇ, ಈಗ ಒಬ್ಬ ವ್ಯಕ್ತಿ ಈ ಲಕ್ಷಣಗಳನ್ನು ಇಟ್ಕೊಂಡು ಆಸ್ಪತ್ರೆಗೆ ಬಂದ ಅಂತ ಅಂದ್ಕೊಳ್ಳೋಣ. ಅವಾಗ ಯಾವ ರೀತಿ ತಾವು ಪ್ರಯೋಗಾಲಯದ ಪರೀಕ್ಷೆಗಳನ್ನ ಸಜೆಸ್ಟ್ ಮಾಡ್ತೀರಿ ಕಂಡುಹಿಡಿಲಿಕ್ಕೆ?
ರಕ್ತದ ಪರೀಕ್ಷೆ ಬಹಳ ಮುಖ್ಯ ಸಕ್ಕರೆ ಕಾಯಿಲೆಯ ನಿರ್ಧಾರದಲ್ಲಿ.
ಓಕೆ.
ಈಗ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಅಧ್ಯಯನಗಳ ಮೂಲಕ ಖಾಲಿ ಹೊಟ್ಟೆಯಲ್ಲಿ ಒಂದು 100ರಿಂದ 125ರ ಮಧ್ಯದಲ್ಲಿ ಇದ್ದಾಗ ಮಧುಮೇಹದ ಆರಂಭಿಕ ಹಂತ ಅಂತ ಹೇಳ್ತೇವೆ.
ಓಕೆ.
ಖಾಲಿ ಹೊಟ್ಟೆಯಲ್ಲಿ 100 ಮಿಲಿಗ್ರಾಮ್ಗಿಂತ ಕಡಿಮೆ ಇದ್ದರೆ, 70ರಿಂದ 100 ಮಿಲಿಗ್ರಾಮ್ ಅಂತ ಇಟ್ಕೊಂಡ್ರೆ ಅದು ನಾರ್ಮಲ್.
ಹ್ಮ್ ಹ್ಮ್ ಹ್ಮ್
100ರಿಂದ 125 ಮಧುಮೇಹದ ಆರಂಭಿಕ ಹಂತ, ಪ್ರೀ ಡಯಾಬಿಟಿಸ್ ಅಂತ ನಾವೇನು ಹೇಳ್ತೇವೆ ಅದು. 125 ಅಥವಾ 126 ಅಂತ ಇಟ್ಕೊಳ್ಳಿ. 126ರ ಮೇಲೆ ಖಾಲಿ ಹೊಟ್ಟೆಯಲ್ಲಿ ಇದ್ದರೆ ಅದು ಸಕ್ಕರೆ ಕಾಯಿಲೆ. ಎರಡನೇದಾಗಿ ಆಹಾರ ಸೇವನೆಯ 2 ಗಂಟೆಯಲ್ಲಿ ಅಥವಾ 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ, 75 ಗ್ರಾಂ ಗ್ಲೂಕೋಸ್ ಸೇವನೆಯ ನಂತರ 2 ಗಂಟೆಗಳಲ್ಲಿ ರಕ್ತದ ಗ್ಲೂಕೋಸ್ ಪ್ರಮಾಣ 200 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದರೆ ಅದು ಸಕ್ಕರೆ ಕಾಯಿಲೆ.
ಓಕೆ. ಹ್ಮ್ ಹ್ಮ್ ಹ್ಮ್
140ಕ್ಕಿಂತ ಕಡಿಮೆ ಇದ್ದರೆ ನಾರ್ಮಲ್. 140 ಮತ್ತು 200 ಮಿಲಿಗ್ರಾಮ್ನ ಮಧ್ಯದಲ್ಲಿರುವವರು ಈ ಪರೀಕ್ಷೆಯಲ್ಲಿ ಅವರಿಗೆ ನಾವು ಮಧುಮೇಹದ ಆರಂಭಿಕ ಹಂತನೇ ಹೇಳ್ತೇವೆ.
ಹ್ಮ್ ಹ್ಮ್
ಅದನ್ನು ಇಂಪೇರ್ಡ್ ಗ್ಲೂಕೋಸ್ ಟಾಲರೆನ್ಸ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಆರಂಭಿಕ ಹಂತದಲ್ಲಿದ್ದಾರೆ, ಆದರೆ ಪೂರ್ಣ ಪ್ರಮಾಣದ ಮಧುಮೇಹದ ರೋಗದ ನಿರ್ಧಾರದ ಹಂತಕ್ಕೆ ಇನ್ನೂ ಅವರ ರಕ್ತದ ಗ್ಲೂಕೋಸ್ ಬಂದಿಲ್ಲ, ಆದರೆ ಅದು ಮುಂದಿನ ದಿನಗಳಲ್ಲಿ ಬರ್ತದೆ.
ಓಕೆ.
ಮೂರನೆಯದು 3 ತಿಂಗಳ ರಕ್ತದ ಗ್ಲೂಕೋಸ್ನ ಸರಾಸರಿ ಮಟ್ಟವನ್ನು ಅಳೆಯುವ ಪರೀಕ್ಷೆ.
ಹಾಂ ಹಾಂ ಹಾಂ
ಇದನ್ನು ನಾವು ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಟೆಸ್ಟ್ ಅಂತ ಹೇಳ್ತೇವೆ.
ಓಕೆ.
ಇದು 5.7ರಿಂದ 6.5ರ ಒಳಗೆ ಇದ್ದಾಗ ಆರಂಭಿಕ ಹಂತ, ಅಂದರೆ 5.7ರ ಕೆಳಗಿದ್ದವರೆಲ್ಲ ನಾರ್ಮಲ್. 6.5ರ ಮೇಲೆ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಹೋದರೆ ಅದು ಮೂರನೇ ಪರೀಕ್ಷೆ, ಸಕ್ಕರೆ ಕಾಯಿಲೆಯ ನಿರ್ಧಾರ.
ಓಕೆ.
ಹಾಗೆ ಇನ್ನೂ ಒಂದು ಪರೀಕ್ಷೆ ಇದೆ. ಯಾವುದೇ ಸಂದರ್ಭದಲ್ಲಿ ಮಧುಮೇಹದ ಕ್ಲಾಸಿಕಲ್ ಸಿಂಪ್ಟಮ್ಸ್ ಜೊತೆಗೆ ರಕ್ತದ ಗ್ಲೂಕೋಸ್ ಮಟ್ಟ 200 ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದರೆ, ಅಥವಾ ಮಧುಮೇಹದ ಕೆಲವು ತುರ್ತು ಪರಿಸ್ಥಿತಿಗಳು ಅಂತ ಹೇಳ್ತೇವೆ, ಡಯಾಬಿಟಿಕ್ ಕೀಟೋಸಿಡೋಸಿಸ್, ಡಯಾಬಿಟಿಕ್ ಕೋಮಾ ಅಂತ ಹೇಳ್ತೇವೆ, ಅಥವಾ ಇನ್ನಿತರ ಯಾವುದೇ ಮಧುಮೇಹದ ಇನ್ಫೆಕ್ಷನ್, ಈ ರೀತಿಯ ಒಂದು ಸಂದರ್ಭಗಳಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟ 200 ಮಿಲಿಗ್ರಾಮ್ಗಿಂತ ಮೇಲೆ ಇದ್ದರೆ ನಾವು ಸಕ್ಕರೆ ಕಾಯಿಲೆ ನಿರ್ಧಾರ ಆದಂತೆ. ಅಂದರೆ ಸಮ್ಮರೈಸ್ ಮಾಡಿ ಒಂದು ಹೇಳೋದಾದರೆ, ಖಾಲಿ ಹೊಟ್ಟೆಯಲ್ಲಿ 100 ಮಿಲಿಗ್ರಾಮ್ಗಿಂತ ಕಡಿಮೆ ಇದ್ದರೆ ಆಹಾರ ಸೇವನೆಯ 2 ಗಂಟೆಗಳಲ್ಲಿ 140 ಮಿಲಿಗ್ರಾಮ್ಗಿಂತ ಕಡಿಮೆ ಇದ್ದರೆ ಅದು ಸಹಜ ಸ್ಥಿತಿ, ಆರೋಗ್ಯವಂತ ಮನುಷ್ಯನ ಸ್ಥಿತಿ. ಖಾಲಿ ಹೊಟ್ಟೆಯಲ್ಲಿ 126 ಮಿಲಿಗ್ರಾಮ್ಗಿಂತ ಮೇಲೆ ಅಥವಾ ಆಹಾರ ಸೇವನೆಯ 2 ಗಂಟೆಯಲ್ಲಿ 200 ಮಿಲಿಗ್ರಾಮ್ಗಿಂತ ಮೇಲೆ ಇದ್ದರೆ ಅಥವಾ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ 3 ತಿಂಗಳ ರಕ್ತದ ಗ್ಲೂಕೋಸ್ನ ಅವರೇಜ್ ಟೆಸ್ಟ್ ಅಂತ ಏನು ಹೇಳ್ತೀವಿ ಅದರ ಪರೀಕ್ಷೆ 6.5ಕ್ಕಿಂತ ಜಾಸ್ತಿ ಇದ್ದರೆ ಸಕ್ಕರೆ ಕಾಯಿಲೆ ನಿರ್ಧಾರ ಆದಂತೆ. ಹಾಗೆ ಬರೇ ಲಕ್ಷಣಗಳೇ ಇರಬೇಕು, ಲಕ್ಷಣಗಳ ಜೊತೆಗೆ ರಕ್ತದ ಸಕ್ಕರೆ ಅಂಶ ಜಾಸ್ತಿ ಇದ್ದಾಗ ಮಾತ್ರ ಸಕ್ಕರೆ ಕಾಯಿಲೆ ನಿರ್ಧಾರ ಇವು ಇಲ್ಲ. ಲಕ್ಷಣಗಳಿದ್ದಲ್ಲಿ ಅದು ಪೂರಕವಾಗಿರ್ತದೆ, ನಮ್ಮ ಒಂದು ರೋಗ ನಿರ್ಧಾರಕ್ಕೆ ಸಹಾಯ ಮಾಡ್ತದೆ.
ಡಾಕ್ಟ್ರೆ, ಈಗ ಒಬ್ಬ ವ್ಯಕ್ತಿಗೆ ಶುಗರ್ ಬಂದಿದೆ ಅಥವಾ ಸಕ್ಕರೆ ಕಾಯಿಲೆ ಬಂದಿದೆ ಅಂದ್ಕೊಂಡ್ರೆ ಆಹಾರದಲ್ಲಿ ಅದನ್ನ ಸರಿದೂಗಿಸಬಹುದು ಅಂತ ಹೇಳಿ ತಜ್ಞ ವೈದ್ಯರು ತಾವು ಹೇಳ್ತೀರಿ. ಯಾವ ರೀತಿ ಆಹಾರವನ್ನು ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿರ್ಬೋದು?
ಸಕ್ಕರೆ ಕಾಯಿಲೆಯ ನಿರ್ವಹಣೆಯಲ್ಲಿ ಪಥ್ಯದ ಆಹಾರ ಕ್ರಮ ಬಹಳ ಮುಖ್ಯವಾದದ್ದು. ಅದರ ಜೊತೆಗೆ ಆರೋಗ್ಯಕರ ತೂಕ. ಪಥ್ಯದ ಆಹಾರ ಕ್ರಮಕ್ಕೆ ಬಂದರೆ ಅದು 3 ತಿಂಗಳು ಮಾಡಿ ಬಿಡೋದಲ್ಲ, ಅದು ನಿರಂತರವಾಗಿ ನಡೆದುಕೊಂಡು ಹೋಗಬೇಕು.
ಸರಿ ಡಾಕ್ಟ್ರೆ.
ಕೆಲವರಿಗೆ ಆರಂಭ ಶೂರತ್ವ ಇರ್ತದೆ, ಮಾತ್ರೆಗಳು ಅಥವಾ ಔಷಧಿಗಳು ಬೇಡ ಅನ್ನೋ ಒಂದು ಮನಸ್ಥಿತಿಯೂ ಇರ್ತದೆ, ಅಥವಾ ಮಾತ್ರೆ ಅಥವಾ ಔಷಧಿ ಇವತ್ತು ಶುರು ಮಾಡಿಬಿಟ್ರೆ ಏನೋ ತೊಂದರೆ ಅನ್ನುವ ಭಯನೂ ಇರ್ತದೆ. ಇವೆಲ್ಲ ರೋಗ ನಿರ್ಧಾರದ ಆರಂಭಿಕ ದಿನಗಳಲ್ಲಿ ಎಲ್ಲ ವ್ಯಕ್ತಿಯಲ್ಲೂ ಸಹಜ, ಒಂದು ರೀತಿಯ ಗೊಂದಲದಲ್ಲಿ ಇರ್ತಾನೆ. ಆದರೆ ಪಥ್ಯದ ಆಹಾರ ಕ್ರಮ ಅದು ನಿರಂತರವಾಗಿ ನಡೆದುಕೊಂಡು ಹೋಗಬೇಕು. 3 ತಿಂಗಳು ಮಾಡದೆ ಬಿಟ್ಟೆ ಅಲ್ಲ, ಅದು ಚಿಕಿತ್ಸೆಯ ಒಂದು ಅವಿಭಾಜ್ಯ ಅಂಗ. ಮಧುಮೇಹದ ಚಿಕಿತ್ಸೆಯಲ್ಲಿ ನಾವು ಹೇಳೋದು ಪಥ್ಯದ ಆಹಾರ ಕ್ರಮ, ವ್ಯಾಯಾಮ ಮತ್ತು ಆರೋಗ್ಯಕರ ಚಟುವಟಿಕೆಯ ಜೀವನ ಶೈಲಿ, ಅಗತ್ಯ ಬಿದ್ದಲ್ಲಿ ವೈದ್ಯರ ಸಲಹೆ ಮೇರೆಗೆ ಮಾತ್ರೆ ಅಥವಾ ಔಷಧಿಗಳು, ಇವು 3 ಪ್ರಮುಖ. ಅದರಲ್ಲಿ ಬಹಳ ಮುಖ್ಯವಾದದ್ದು ಮತ್ತು ಆರಂಭಿಕ ಹಂತದಲ್ಲಿ ಬಹಳ ಅಗತ್ಯವಾಗಿರೋದು ಪಥ್ಯದ ಆಹಾರ ಕ್ರಮ. ಇದರಲ್ಲಿ ನಾವು ನೋಡಬೇಕಾದಂದರೆ ಈಗ ನಾವೆಲ್ಲ ಕಾರ್ಬೋಹೈಡ್ರೇಟ್ ಸೆಂಟ್ರಿಕ್ ಆಹಾರವನ್ನು ತಿನ್ನುವರು. ವಿಶೇಷವಾಗಿ ದಕ್ಷಿಣ ಭಾರತದವರು 70, 80, 90, ಸಭೆ ಸಮಾರಂಭದ ಊಟ ಅಂದರೆ 95% ಬರೀ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟವನ್ನು ತಿಂತೀವಿ. ಅಂದರೆ ತಮಾಷೆಗಾಗಿ ಅಲ್ಲ, ನಮ್ಮ ಆಹಾರದಲ್ಲಿ ಪ್ರೋಟೀನ್ ಅಂಶ ಬಹಳ ಕಡಿಮೆ ಇದೆ. ನಾವೆಲ್ಲ ಕಾರ್ಬೋಹೈಡ್ರೇಟ್ ತಿನ್ನುವವರು. ಅಂದರೆ ಅದು ಅನ್ನ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಅಥವಾ ಸಿರಿಧಾನ್ಯ ಇರ್ಬೋದು, ಅಥವಾ ಇದರ ಯಾವುದೇ ಹಿಟ್ಟಿನಿಂದ ಮಾಡಿದ ಆಹಾರ ಪದಾರ್ಥ ಇರ್ಬೋದು. ಇದು ಎಲ್ಲವೂ ಕಾರ್ಬೋಹೈಡ್ರೇಟ್. ನಾವು ಮುಖ್ಯವಾಗಿ ಅರ್ಥ ಮಾಡಿಕೊಳ್ಬೇಕಾದ್ದು ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ, ರಕ್ತದ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಕಾರ್ಬೋಹೈಡ್ರೇಟ್ ಅಂಶವನ್ನು ಈಗೇನು 70% ಮೇಲೆ ತಿಂತಾ ಇದ್ದೇವೆ ಅದನ್ನು ಕನಿಷ್ಠ 50%ಗಾದರೂ ತರಬೇಕು. ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡಬೇಕು. ಸಸ್ಯಾಹಾರಿಗಳಾದರೆ ಪ್ರೋಟೀನ್ ಅಂಶ ನಮಗೆ ಕಾಳು, ಬೇಳೆ ಅಥವಾ ಪನ್ನೀರು, ಹಾಲು, ಮೊಸರು, ಕಾಯಿ ಪಲ್ಯಗಳು, ಇವು ಅಂಶಗಳಿಂದ ಬರ್ತದೆ. ಈ ಥರದ ಒಂದು ಮಾರ್ಪಾಟನ್ನು ನಾವು ಆಹಾರ ಕ್ರಮದಲ್ಲಿ ಮಾಡಿಕೊಳ್ಬೇಕು. ನಾನ್ ವೆಜ್ಗಾದರೆ, ಮಾಂಸಾಹಾರಿಗಳಿಗಾದರೆ ಅವರಿಗೆ ಪ್ರೋಟೀನ್ ಲಭ್ಯವಾಗೋದು ಭಾಳ ಸುಲಭ.
ಹ್ಮ್ ಹ್ಮ್ ಹ್ಮ್
ಅವರು ಮೊಟ್ಟೆ ತಿನ್ಬೋದು ಅಥವಾ ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಸ್ಕಿನ್ಲೆಸ್ ತೆಗೆದುಕೊಂಡ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಆರ್ಗನ್ ಮೀಟನ್ನು ಅವಾಯ್ಡ್ ಮಾಡಬೇಕು. ಹೀಗೆ ನಾವು ಎಲ್ಲ ಹಂತಗಳಲ್ಲೂ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ನ ಅಂಶದ ಕಡಿತದ ಬಗ್ಗೆ ಹಾಗೂ ಪ್ರೋಟೀನ್ ಅಂಶವನ್ನು ನಾವು ಎಲ್ಲೆಲ್ಲಿ ಜಾಸ್ತಿ ಮಾಡ್ಬೋದು, ಹೇಗೆ ಜಾಸ್ತಿ ಮಾಡ್ಬೋದು ಅನ್ನೋದನ್ನು ನಾವು ಪಾಲಿಸಬೇಕು. ಹಾಗೆ ಬಿಡಲೇಬೇಕಾಗಿರೋದು ಸ್ವೀಟ್, ಸಕ್ಕರೆ ಅಥವಾ ಬೆಲ್ಲ ಇರ್ಬೋದು, ಯಾವುದೇ ಇರ್ಬೋದು.
ಹ್ಮ್
ಇವತ್ತಿನ ದಿನದಲ್ಲಿ ಸಕ್ಕರೆಗೆ ಏನೇನೋ ಬಂದುಬಿಟ್ಟಿದ್ದಾವೆ, ಅವು ಎಲ್ಲವೂ ಒಂದೇ.
ಹೌದು.
ಅದು ಸ್ವೀಟು, ಸಕ್ಕರೆ, ಅದನ್ನು ಮೋನೋಸ್ಯಾಕರೈಡ್ ಅಥವಾ ಡೈಸ್ಯಾಕರೈಡ್ ಅಂತ ಹೇಳ್ತೀವಿ ವೈಜ್ಞಾನಿಕವಾಗಿ. ಅದು ಬೇಗ ಜೀರ್ಣ ಆಗ್ತದೆ, ಶುಗರ್ ಸೀದಾ 400ಕ್ಕೆ ಹೋಗ್ತದೆ. ನಾವು ಮುಖ್ಯವಾಗಿ ನಿಧಾನವಾಗಿ ಜೀರ್ಣವಾಗುವ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು.
ಓಕೆ.
ಅದು ಆಹಾರ ಕ್ರಮದಲ್ಲಿ ಬರಬೇಕು. ಅದನ್ನು ನಾವು ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಆರೋಗ್ಯಕರ ತೂಕವನ್ನು ಹೊಂದುವತ್ತ ಗಮನ ಕೊಟ್ಟರೆ ಆರಂಭಿಕ ಹಂತದಲ್ಲಿ, ಮಧುಮೇಹದ ಆರಂಭಿಕ ದಿನಗಳಲ್ಲಿ ಅಥವಾ 1ರಿಂದ 2 ವರ್ಷ ಅಥವಾ 6 ವರ್ಷದ ಹಂತಗಳಲ್ಲಿ ಯಾವುದೇ ಔಷಧಿ ಮಾತ್ರ ಇಲ್ಲದೆ ನಮ್ಮ ಆರೋಗ್ಯಕರ ತೂಕ ಮತ್ತು ಪಥ್ಯದಿಂದಲೇ ಅದನ್ನು ನಾವು ನಿಗದಿತವಾಗಿ ದಿನವೂ ನಿಯಮಿತವಾಗಿ ಪಾಲಿಸಲಿಕ್ಕೆ ರೆಡಿ ಇರಬೇಕು. ಮನೋಸ್ಥಿತಿ ನಮಗೆ ಬರಬೇಕು, ಕುಟುಂಬದವರ ಸಹಕಾರ ಸಿಗಬೇಕು. ಆ ದಿಸೆಯಲ್ಲಿ ನಾವು ಒಬ್ಬ ಮಧುಮೇಹಿ ಕಾರ್ಯಪ್ರವೃತ್ತನಾಗಲಿಕ್ಕೆ ಸಾಧ್ಯವಾದರೆ ಖಂಡಿತವಾಗಿ ಪಥ್ಯದ ಆಹಾರ ಕ್ರಮದಲ್ಲೇ ನಾವು ಮಧುಮೇಹವನ್ನು ನಿಯಂತ್ರಿಸ್ಬೋದು.
ಡಾಕ್ಟರ್, ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಎಲ್ಲರ ತಿಳುವಳಿಕೆನಲ್ಲಿ ಈ ಅನ್ನ ಶುಗರ್ ಕಾಯಿಲೆ ಇರುವಂತವರಿಗೆ ಶತ್ರು ಅನ್ನೋ ಥರದಲ್ಲಿ ಬಿಂಬಿತ ಆಗ್ಬಿಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಥವಾ ತಪ್ಪು ಅಂತೀರಿ ತಾವು?
ಇದು ಅನ್ನ ಬೇಸಿಕಲಿ ಕಾರ್ಬೋಹೈಡ್ರೇಟ್ ಗ್ರೂಪಿಗೆ ಸೇರುವಂಥದ್ದು. ಸಾಧ್ಯವಾದಲ್ಲಿ ಕಡಿಮೆ ಪಾಲಿಶ್ಡ್ ರೈಸ್ ಸಿಕ್ಕರೆ, ಈಗ ಎಲ್ಲವೂ ಬೆಳ್ಳಗೆ ಮಾಡ್ಲಿಕ್ಕೆ ಹೋಗಿ ನಾವು ಎಲ್ಲ ಬೆಳೆ ಪಾಯ್ಸನ್ ತೆಗೆದುಕೊಳ್ತಾ ಇದ್ದೀವಿ.
ಹಾ ಹಾ ಹಾ
ಸಕ್ಕರೆ ಇರ್ಬೋದು, ಉಪ್ಪಿರ್ಬೋದು, ಅನ್ನ ಇರ್ಬೋದು.
ಹೌದು ಡಾಕ್ಟ್ರೆ.
ಆ ಅರ್ಥದಲ್ಲಿ ಅನ್ನವನ್ನು ಕಡಿಮೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಪಾಲಿಶ್ ಆಗಿರೋದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ.
ಓಕೆ
ತುಂಬ ಪಾಲಿಶ್ ಆಗಿದೆ, ಅದರ ಹೊರಕವಚ ಸೆಲ್ಯುಲೋಸ್ ಇಲ್ಲ, ವೈಟಮಿನ್ಗಳು ಕಡಿಮೆ ಆಗ್ತವೆ. ಆ ದೃಷ್ಟಿಯಲ್ಲಿ ಅನ್ನವನ್ನು ನೋಡ್ಬೋದು ಕಡಿಮೆ ಮಾಡಲಿಕ್ಕೆ.
ಓಕೆ.
ಅನ್ನ ತಿನ್ನಬಾರ್ದು ಅಂತ ಇಲ್ಲ, ಕಡಿಮೆ ಪಾಲಿಶ್ ಇರೋ ಬಿಳಿ ಅಕ್ಕಿಯನ್ನೇ ಬಳಸ್ಬೋದು, ಇಲ್ಲ ಕೆಂಪಕ್ಕಿ ಬರ್ತದೆ ಅದನ್ನು ಬಳಸ್ಬೋದು, ಇಲ್ಲ ಕುಚ್ಚಲಕ್ಕಿ ಅಂತ ಒಂದು ಪ್ರತ್ಯೇಕ ವಿಧ ಇದೆ.
ಹ್ಮ್ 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 ಓಕೆ. ಹ್ಮ್
ಇಷ್ಟ ಆದರೆ ಕಷ್ಟಪಟ್ಕೊಂಡು ತಿನ್ನಬೇಕಂತ ಇಲ್ಲ, ಬಳಸ್ಬೋದು.
ಓಕೆ.
ಆದರೆ ಮುಖ್ಯವಾಗಿ ಗಮನಿಸಬೇಕಾದ್ದು, ನೀವು ಅನ್ನ ತಿಂದರೂ ಒಂದೇ, ರಾಗಿ ತಿಂದರೂ ಒಂದೇ, ಜೋಳ ತಿಂದರೂ ಒಂದೇ, ಗೋಧಿ ತಿಂದರೂ ಒಂದೇ, ಸಿರಿಧಾನ್ಯ ತಿಂದರೂ ಒಂದೇ.
ಹ್ಮ್
ಸಕ್ಕರೆ ಕಾಯಿಲೆ ದೃಷ್ಟಿಯಿಂದ ಈ ಆಹಾರ ಪದಾರ್ಥಗಳಲ್ಲಿ ಯಾವುದೇ ಮುಖ್ಯವಾದ ಭೇದ ಇಲ್ಲ. ಅವು ಎಲ್ಲವೂ ನಿಮಗೆ 70ರಿಂದ 75% ಕಾರ್ಬೋಹೈಡ್ರೇಟನ್ನು ಕೊಟ್ಟೇ ಕೊಡ್ತವೆ, ಖಂಡಿತವಾಗಿಯೂ ಕೊಡುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅನ್ನದ್ವೇಷಿಗಳಾಗುವ ಅಗತ್ಯ ಇಲ್ಲ. ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಆಲೋಚನೆ ಮಾಡಬೇಕು. ಮುದ್ದೆ ಮಾತ್ರ ಒಳ್ಳೆಯದು, ಚಪಾತಿ ಮಾತ್ರ ಒಳ್ಳೆಯದು, ಅದು ತಪ್ಪು ತಿಳುವಳಿಕೆ.
ಓಕೆ.
ಅದರಲ್ಲಿ ಏನೋ ಒಂದು ಮೈನರ್ ಬೆನಿಫಿಟ್ ಏನಿದೆ ಅದು ಸಕ್ಕರೆ ಕಾಯಿಲೆ ದೃಷ್ಟಿಯಿಂದ ಮಹತ್ವದ್ದಲ್ಲ.
ಡಾಕ್ಟರ್, ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅಡ್ವರ್ಟೈಸ್ಮೆಂಟ್ ಎಲ್ಲ ನಾವು ನೋಡ್ತೀವಿ, ಈ ಮಿಲೆಟ್ಸ್ ಸಿರಿಧಾನ್ಯಗಳನ್ನ ತಿಂದ್ಬಿಟ್ರೆ ನಾವು ಸಕ್ಕರೆ ಕಾಯಿಲೆಯಿಂದ ಸಂಪೂರ್ಣ ದೂರವಾಗಿರಬಹುದು ಅನ್ನುವಂಥ ಒಂದು ಜಾಹೀರಾತುಗಳನ್ನು ನೋಡ್ತೀವಿ. ತಜ್ಞ ವೈದ್ಯರಾಗಿ ತಾವು ಈ ಬಗ್ಗೆ ಏನು ಹೇಳ್ತೀರಿ?
ಸಿರಿಧಾನ್ಯವೂ ಕೂಡ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟ ಈಗಾಗಲೇ ಹೇಳಿದೆ.
ಹ್ಮ್ ಹ್ಮ್
ಅದನ್ನು ತಿಂದು ಅರಗಿಸಿಕೊಳ್ಳುವುದು ಕಷ್ಟ, ರುಚಿ ಅದು ಬಹಳ ಕಡಿಮೆ.
ಓಕೆ.
ನಾವು ಈಗ ಒಂದು ಆಹಾರ ಪದ್ಧತಿಗೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಮಿಲ್ಲೆಟ್ಗೆ ಅಥವಾ ಸಿರಿಧಾನ್ಯಕ್ಕೆ ಹೋಗಲಿಕ್ಕಾದರೆ ಒಳ್ಳೆಯದು, ಆದರೆ ಈಗ ಅದು ಕೂಡ ಪಾಲಿಶ್ ಆಗಿ ಬರ್ತಾ ಇದೆ.
ಹ್ಮ್.
ಸೊ ಪಾಲಿಶ್ ಆಗಿ ಬರುತ್ತೆ, ಅದನ್ನು ನಾವು ಹಿಟ್ಟು ಮಾಡಿ ತಿಂತೀವಿ ಅಂದರೆ ಅದರಿಂದ ಆಗುವ ಪ್ರಯೋಜನ ಕೂಡ ತುಂಬ ಕಡಿಮೆ.
ಓಕೆ. ಹ್ಮ್ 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 ಹ್ಮ್.
ಆಮೇಲೆ ಅದು ಪಾಲಿಶ್ ಆದಾಗ ಅದರ ಕೆಲಸ ಮುಗೀತು, ಅದು ಒಂದೇ, ರೈಸು ಒಂದೇ, ಎಲ್ಲವೂ ಒಂದೇ.
ರೈಸು ಒಂದೇ ಆಗ್ಬಿಡುತ್ತೆ.
ಪಾಲಿಶ್ ಯಾವುದನ್ನು ನಾವು ಸ್ವಲ್ಪ ಸುಂದರವಾಗಿ ಕಾಣಲಿಕ್ಕೆ ಅಂತ ಏನೋ ಒಂದು ಕಣ್ಣಿಗೂ ಪಾಲಿಶ್ ಮಾಡಿ ತರ್ತಾ ಇದ್ದೀವಿ ಅಥವಾ ಅದರ ಹಿಟ್ಟನ್ನು ಬಳಸಲಿಕ್ಕೆ ಹೋಗ್ತೀವಿ, ಅದು ಖಂಡಿತವಾಗಿ ಸಕ್ಕರೆ ಕಾಯಿಲೆ ದೃಷ್ಟಿಯಿಂದ ಒಳ್ಳೆಯದಲ್ಲ.
ತುಂಬ ಪಾಲಿಶ್ ಮಾಡಿಸುವಂಥದ್ದು. ಹಾ. ಹ್ಮ್. ಹಾ.
ಆದರೆ ಅದರಲ್ಲಿ ಫೈಬರ್ ಅಥವಾ ನಾರಿನ ಅಂಶ, ಈ ಉಳಿದ ಕಾರ್ಬೋಹೈಡ್ರೇಟ್ ಏನು ಹೇಳಿದೆ, ಅನ್ನ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಇದಕ್ಕಿಂತ ಸ್ವಲ್ಪ ಹೆಚ್ಚಿನ ಪರ್ಸೆಂಟೇಜಲ್ಲಿದೆ. ಅದನ್ನು ಬಳಸಲಿಕ್ಕೆ ಸಾಧ್ಯವಾದರೆ, ಅದರ ರುಚಿಗೆ ತಮಗೆ ಒಗ್ಗಿಕೊಳ್ಳಲಿಕ್ಕೆ ಸಾಧ್ಯವಾದರೆ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ರುಚಿಗೆ ಮಾರ್ಪಾಡು ಮಾಡಿ ನೀವು ಉಪಯೋಗಿಸ್ಲಿಕ್ಕೆ ಸಾಧ್ಯವಾದರೆ ಉಪಯೋಗಿಸ್ಬೋದು. ಆದರೆ ಅದರಿಂದ ರೈಸನ್ನು ಅಥವಾ ಇನ್ನೊಂದೇನನ್ನು ಬಿಟ್ಟು ಮಿಲ್ಲೆಟ್ ಅಥವಾ ಈ ಒಂದು ಸಿರಿಧಾನ್ಯದ ಬಳಕೆಯನ್ನು ಜಾಸ್ತಿ ಮಾಡಿ ಅಥವಾ ಅದನ್ನೇ ಬಳಸಿ ನಾನು ಸಕ್ಕರೆ ಕಾಯಿಲೆ ಮೇಲೆ ನಿಯಂತ್ರಣ ತರ್ತೀನಿ ಅಥವಾ ಅದನ್ನು ಜಯಿಸ್ತೀನಿ ಅನ್ನೋದು ತಪ್ಪು ಕಲ್ಪನೆ.
ಸಿರಿಧಾನ್ಯಗಳು. ಡಾಕ್ಟ್ರೆ, ಈಗ ಸಕ್ಕರೆ ಕಾಯಿಲೆ ಬಂದಿರೋಂಥವ್ರು 3 ತಿಂಗಳೊಮ್ಮೆ ರಕ್ತ ಪರೀಕ್ಷೆ ಮಾಡ್ಕೊಳ್ರಿ ಅಂತ ಹೇಳಿ ತಜ್ಞ ವೈದ್ಯರು ತಾವು ಹೇಳ್ತೀರಿ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮನೆಯಲ್ಲೂ ಕೂಡ ನಾವೇ ಮಾಡ್ಕೊಳ್ಬಹುದು ಅಂತಂತ ಮಿಷನ್ಗಳೆಲ್ಲ ಬಂದ್ಬಿಟ್ಟಿದೆ. ಮನೆಯಲ್ಲಿ ಮಾಡುವಂತ ರಕ್ತ ಪರೀಕ್ಷೆಗೂ ಅಥವಾ ಪ್ರಯೋಗಾಲಯದಲ್ಲಿ ಮಾಡುವಂತ ರಕ್ತ ಪರೀಕ್ಷೆಗೂ ಏನಾದ್ರೂ ವ್ಯತ್ಯಾಸ ಇದೆಯಾ ತಾವು ಹೇಳ್ಬೋದಾ?
ಮುಖ್ಯವಾದ ವಿಷಯ ಅರ್ಥ ಮಾಡ್ಕೊಳ್ಬೇಕಾದಂದರೆ ಲ್ಯಾಬಲ್ಲೇ ಆಗಲಿ ಅಥವಾ ಮನೆಯಲ್ಲೇ ಆಗಲಿ ಒಂದು ಪರೀಕ್ಷೆ ನಾವು ಮಾಡಿಕೊಂಡು ರಕ್ತದ ಗ್ಲೂಕೋಸ್ ಮಟ್ಟ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು.
ಓಕೆ.
ಹಾಗೆ ಅದಕ್ಕೆ ಏನಾದರೂ ಒಂದು ಕಾರ್ಯಪ್ರವೃತ್ತರಾಗಬೇಕಾ, ಏನು ಆ್ಯಕ್ಷನ್ ನಾವು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಪರೀಕ್ಷೆ ಮಾಡಿಕೊಳ್ಳೋದು ಸರಿ. ಆದರೆ ಎಲ್ಲವೂ ಈಗ ಒಂದು ಪ್ರೆಸ್ಟೀಜ್ ಮತ್ತು ಫ್ಯಾಷನ್ ಆ ರೀತಿಯಲ್ಲಿ ನಮ್ಮ ಒಂದು ಸಮೂಹ ವ್ಯವಸ್ಥೆ ಅರ್ಥ ಮಾಡಿಕೊಳ್ಳೋದ್ರಿಂದ ನಾನು ಮನೆಯಲ್ಲೇ ಟೆಸ್ಟ್ ಮಾಡ್ಕೋತೀನಿ, BPನೂ ನೋಡ್ಕೋತೀನಿ, ರಕ್ತದ ಗ್ಲೂಕೋಸು ನೋಡ್ಕೋತೀನಿ, ಗ್ಲೂಕೋಮೀಟ್ರ್ ಇದೆ ನನ್ನ ಹತ್ರ ಅನ್ನೋದು ಅದೊಂದು ಸರ್ಟಿಫಿಕೇಟ್ ಅಥವಾ ಡಿಗ್ರಿ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್. ವ್ಯವಸ್ಥೆ. ಓಕೆ.
ಅದನ್ನು ಪರೀಕ್ಷೆ ಮಾಡಲಿಕ್ಕೆ ವಿಧಾನಗಳಿದ್ದಾವೆ, ಅದನ್ನು ವೈದ್ಯರಿಂದ ಕಲಿಬೇಕು ಅಥವಾ ದಾದಿಯರಿಂದ ಕಲಿಬೇಕು.
ಹ್ಮ್ ಹ್ಮ್.
ಈಗ ಅದನ್ನು ಚುಚ್ಚಿಬಿಟ್ಟು ನಾವು ಒಂದು ಕ್ಲೀನ್ ಬ್ಲಡ್ ಡ್ರಾಪ್ ಅಂತ ಹೇಳ್ತೀವಿ.
ಓಕೆ.
ನಾವು ಅದನ್ನು ಚುಚ್ಚಿದ ತಕ್ಷಣದಲ್ಲಿ ಒಂದು ಸಂಪೂರ್ಣ ರಕ್ತದ ಹನಿ ಹೊರಗೆ ಬರಬೇಕು.
ಹ್ಮ್. ಬರಬೇಕು. ಓಕೆ.
ಇವರಿಗೆ ಚುಚ್ಚಲಿಕ್ಕೆ ಹೆದರಿಕೆ ಆಗ್ತದೆ, ಹೆಂಡತಿಗೆ ಗಂಡನಿಗೆ ಚುಚ್ಚಲಿಕ್ಕೆ ಹೆದರಿಕೆ ಆಗ್ತದೆ, ಗಂಡನಿಗೆ ಹೆಂಡತಿಗೆ ಚುಚ್ಚಲಿಕ್ಕೆ ಹೆದರಿಕೆ ಆಗ್ತದೆ, ಇಲ್ಲ ಮಕ್ಕಳಿಗೆ ಅಪ್ಪನಿಗೆ ಚುಚ್ಚಲಿಕ್ಕೆ ಹೆದರಿಕೆ ಆಗ್ತದೆ.
ಹ್ಮ್
ಒಂದು ಸರಿ ಚುಚ್ಚೋ ಬದಲು 3 ಸರಿ ಚುಚ್ತಾರೆ, ಹೋಯ್ತು ಅದು ಪರೀಕ್ಷೆ ಹೋಯ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್
ಚುಚ್ಚಿದ ಮೇಲೆ ರಕ್ತದ ಡ್ರಾಪ್ ಹೊರಗೆ ಬಂದಿಲ್ಲ, ಕೈಯ ಬೆರಳನ್ನು ಹಿಚುಕ್ತಾರೆ, ಮಾಡಬಾರದು. ಅದರಿಂದ ಟಿಶ್ಯೂ ಫ್ಲೂಯಿಡ್ ಅಂತ ಹೇಳ್ತೇವೆ, ಅದು ಹೊರಗೆ ಬರ್ತದೆ. ಬರೀ ಬ್ಲಡ್ಡನ್ನು ಟೆಸ್ಟ್ ಮಾಡಬೇಕಾದ ನಾವು ಅದ್ರ ಜೊತೆಗೆ ಟಿಶ್ಯೂ ಫ್ಲೂಯಿಡನ್ನು ಸೇರಿಸಿಕೊಂಡು ಟೆಸ್ಟ್ ಮಾಡ್ತಾ ಇದ್ದೀವಿ, ರಿಸಲ್ಟು ಸಮರ್ಪಕವಾಗಿ ಇರೋದಿಲ್ಲ. ಹಾಗಾಗಿ ಅದನ್ನು ಇಟ್ಕೊಳ್ಳೋದು ತಪ್ಪಲ್ಲ. ಅಥವಾ ಕೆಲವೊಮ್ಮೆ ತೀವ್ರವಾದ ರಕ್ತದ ಗ್ಲೂಕೋಸ್ ಕಡಿಮೆಯಾದ ಸಂದರ್ಭ ಅಂತ ಹೇಳ್ತೀವಿ, ಹೈಪೋಗ್ಲೈಸಿಮಿಯಾ ಅಥವಾ ಲೋ ಶುಗರ್ ಅಂತ ಹೇಳ್ತೀವಿ. ಅದಾದಾಗ ಅದು ಸಹ ಈ ಗ್ಲೂಕೋಮೀಟರ್ ಮನೆಯಲ್ಲಿದ್ದರೆ, ಅನುಮಾನ ಇದ್ದರೆ ತಕ್ಷಣದಲ್ಲಿ ಪರೀಕ್ಷೆ ಮಾಡಿ ಆ ರೋಗಿಗೆ 2 ಚಮಚ ಸಕ್ಕರೆ ಇಲ್ಲ ಗ್ಲೂಕೋಸ್ ಬಾಯಿಗೆ ಹಾಕಲಿಕ್ಕೆ, ಈ ರೀತಿಯಲ್ಲಿ ಅದರ ಪಾಸಿಟಿವ್ ಅಂಶಗಳನ್ನು ನಾವು, ಅಥವಾ ರಕ್ತದ ಗ್ಲೂಕೋಸ್ ಅಂಶ ಜಾಸ್ತಿ ಇದ್ದಾಗ ನಾನು ಏನು ಮಾಡಬೇಕು, ಇನ್ಸುಲಿನ್ 2 ಯೂನಿಟ್ ಜಾಸ್ತಿ ಮಾಡ್ಕೋಬೋದೆ, 4 ಯೂನಿಟ್ ಜಾಸ್ತಿ ಮಾಡ್ಕೋಬೋದೆ, ಡಾಕ್ಟ್ರನ್ನ ಕೇಳೋಣವೆ, ಈ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಲಿಕ್ಕೆ ಸಾಧ್ಯವಿದ್ದೆಲ್ಲೆಡೆಯಲ್ಲಿ ಖಂಡಿತವಾಗಿ ಮನೆಯಲ್ಲಿ ಪರೀಕ್ಷೆಯನ್ನು ನಡೆಸ್ಬೋದು. ಅದು ಚಿಕಿತ್ಸೆಯಲ್ಲಿ ಸಹಾಯಕ ಆಗ್ತದೆ.
ಡಾಕ್ಟ್ರೇ, ಈಗ ಅಪಾಯಕಾರಿ ರಕ್ತದ ಶುಗರ್ ಅಂದರೆ ಎಷ್ಟು ದಾಟಬೇಕಾಗತ್ತೆ ಅಥವಾ ಎಷ್ಟು ಮಿತಿನಲ್ಲಿರಬೇಕಾಗತ್ತೆ, ಇದ್ರ ಬಗ್ಗೆ ಹೇಳ್ಬೋದಾ?
ಸಕ್ಕರೆ ಕಾಯಿಲೆಯಲ್ಲಿ ಅಥವಾ ಡಯಾಬಿಟಿಸ್ನಲ್ಲಿ ಕೆಲವು ಅಕ್ಯೂಟ್ ಸಿಚುವೇಶನ್ ಅಂತ ಹೇಳ್ತೀವಿ. ಅಕ್ಯೂಟ್ ಎಮರ್ಜೆನ್ಸಿ ಅಂದರೆ ತೀವ್ರ ನಿಗಾ ಘಟಕದ ತುರ್ತು ಚಿಕಿತ್ಸೆಯ ಅವಶ್ಯಕತೆ ಇರತಕ್ಕಂಥ ಸಂದರ್ಭಗಳು. ಅಲ್ಲಿ ಗ್ಲೂಕೋಸ್ ಸಾಮಾನ್ಯವಾಗಿ 300, 400, 500, 600 ಇರ್ತದೆ. ಟೈಪ್ 1 ಡಯಾಬಿಟಿಸ್ ಆದರೆ ಆ ಮಕ್ಕಳು ಕೋಮಾದಲ್ಲಿ ಬಂದರೆ ಡಯಾಬಿಟಿಕ್ ಕೋಮಾ ಅಂತ ಹೇಳ್ತೀವಿ, ಅಲ್ಲಿ 500, 600 ಮೇಲೆ ಇರ್ತದೆ. ಹಾಗಾಗಿ ಈ ಮಟ್ಟದಿಂದ ಕೆಳಗೆ ಇದ್ದರೆ ಸೇಫ್ ಅಂತ ಇಲ್ಲ. ಹೆಚ್ಚಿನ ಸಂದರ್ಭ 400, 500ರ ಮೇಲೆ ರಕ್ತದ ಗ್ಲೂಕೋಸ್ ಮಟ್ಟ ಹೋದರೆ ಅದು ಮೂತ್ರಜನಕಾಂಗಕ್ಕೆ ತೊಂದರೆ ಮಾಡ್ತದೆ, ಕಣ್ಣುಗಳಿಗೆ ತೊಂದರೆ ಮಾಡ್ತದೆ, ಮೆದುಳಿಗೆ ತೊಂದರೆ ಮಾಡ್ತದೆ. ಅದರಿಂದಾಗಿ ರೋಗಿ ಡಯಾಬಿಟಿಕ್ ಕೋಮಕ್ಕೆ ಹೋಗ್ತಾನೆ. ಹಾಗಾಗಿ ಹೆಚ್ಚಿನ ಸಂದರ್ಭಗಳಲ್ಲಿ ಎಲ್ಲಿ ತುರ್ತು ಚಿಕಿತ್ಸೆ ಅವಶ್ಯಕತೆ ಬರ್ತದೆ ಮಧುಮೇಹದಲ್ಲಿ, ಅಲ್ಲೆಲ್ಲ ರಕ್ತದ ಅಂಶ ಬಹಳ ಜಾಸ್ತಿ ಇರ್ತದೆ. ಅದು ಅಕ್ಯೂಟ್ ಎಮರ್ಜೆನ್ಸಿ ಅಂತ ಹೇಳ್ತೀವಿ. ಅದು ಅಲ್ಲದೇನೆ ಈಗ ಸಪೋಸ್ ನನಗೆ ರಕ್ತದ ಅಂಶ 250 ಇದೆ ಅಂತ ಖುಷಿ ಪಡೋದೇನಿಲ್ಲ, ಅದು ಕೂಡ ದೀರ್ಘಕಾಲದಲ್ಲಿ ಅಂಗಾಂಗಗಳಿಗೆ ತೊಂದರೆಯನ್ನು ಮಾಡ್ತದೆ. ಹಾಗಾಗಿ ರಕ್ತದ ಅಂಶ ಎಲ್ಲೆಲ್ಲಿ ಹೆಚ್ಚಿದೆ, ಎಮರ್ಜೆನ್ಸಿ ಸಿಚುವೇಶನ್ ಒಂದು, ಹಾಗೂ ಕ್ರೋನಿಕ್ ಅಂತ ಹೇಳ್ತೀವಿ, ದೀರ್ಘಕಾಲೀನ ಸಿಚುವೇಶನ್. ಸೊ ಎರಡಕ್ಕೂ ಹೆಚ್ಚಿರುವ ರಕ್ತದ ಗ್ಲೂಕೋಸ್ ಅಂಶವೇ ಕಾರಣವಾಗ್ತದೆ. ಹಾಗಾಗಿ ಅದರ ನಿಯಂತ್ರಣ ಅಗತ್ಯ.
ಡಾಕ್ಟ್ರೇ, ತಾವು ಮಾತಾಡ್ತಾ ಹೇಳಿದ್ರಿ ಈ ಡಯಾಬಿಟಿಸ್ ಟೈಪ್ 1, ಟೈಪ್ 2 ಅಂತೇಳಿ, ಈ ಥರದ ವಿಧಗಳಿದೆಯಾ ಏನಾದರೂ?
ಹೌದು, ಸಕ್ಕರೆ ಕಾಯಿಲೆ ಮುಖ್ಯವಾಗಿ ನಾವು ಸಾಮಾನ್ಯ ತಿಳುವಳಿಕೆಗೆ 3 ವಿಧಗಳನ್ನು ಅಟ್ಲೀಸ್ಟ್ ತಿಳ್ಕೊಳ್ಬೇಕು. ಒಂದು ಟೈಪ್ 1, ಇನ್ಸುಲಿನ್ ಅತ್ಯವಶ್ಯಕವಾದ ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವೆ. ಅಂದರೆ ಟೈಪ್ 1 ಡಯಾಬಿಟಿಸ್ ಮಧುಮೇಹ ಎಳೆಯ ವಯಸ್ಸಿನಲ್ಲಿ ಕಂಡುಬರ್ತದೆ, ಲಕ್ಷಣಗಳು ಹೆಚ್ಚು, ರಕ್ತದ ಗ್ಲೂಕೋಸ್ ಮಟ್ಟ ಸಹ ಬಹಳ ಹೆಚ್ಚಿರ್ತದೆ. ಇವರಿಗೆ ಇನ್ಸುಲಿನ್ನೇ ಜೀವನಾಧಾರ. ಇದುವರೆಗೆ ಯಾವುದೇ ಮಾತ್ರೆ ಇತ್ಯಾದಿಗಳು ಅಥವಾ ಬೇರೆ ಮ್ಯಾಜಿಕ್ ರೆಮಿಡಿಗಳು ನಮ್ಮಲ್ಲಿ ಇಲ್ಲ. ಇನ್ಸುಲಿನ್ನೇ ಚಿಕಿತ್ಸೆಗೆ ಮುಖ್ಯವಾದ ಆಧಾರ. ಇದರಲ್ಲಿ ಪ್ಯಾಂಕ್ರಿಯಾಸ್ನ ಬೀಟಾ ಜೀವಕೋಶಗಳು ನಾಶವಾಗಿ ಹೋಗಿರ್ತವೆ, ಅಲ್ಲಿಂದ ಇನ್ಸುಲಿನ್ ಬರುವ ಪರಿಸ್ಥಿತಿಯೇ ಇಲ್ಲ, ಯಾಕೆಂದರೆ ಬೀಟಾ ಜೀವಕೋಶನೇ ಇಲ್ಲ. ಎರಡನೆಯದು ನಾವು ಜೀವನ ಶೈಲಿಯ ಕಾಯಿಲೆ ಅಂತ ಹೇಳ್ತೇವೆ.
ಮುಂಚೆ ಎಲ್ಲ 40 ವರ್ಷ 50 ವರ್ಷಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೆವು. ಈಗ 20-25 ವರ್ಷಕ್ಕೆ ಬರ್ತದೆ ನಮ್ಮ ಜೀವನ ಕ್ರಮದಿಂದಾಗಿ. ಇದನ್ನು ಟೈಪ್ 2 ಅಥವಾ ಇನ್ಸುಲಿನ್ ಅತ್ಯವಶ್ಯಕವಲ್ಲದ ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವೆ. ಅಂದರೆ ಆರಂಭಿಕ ಹಂತದಲ್ಲಿ ಇನ್ಸುಲಿನ್ ಅವಶ್ಯಕತೆ ಇಲ್ಲ, ಹೆಚ್ಚಿನ ಎಲ್ಲ ಸಂದರ್ಭಗಳಲ್ಲಿ ಅವಶ್ಯಕತೆ ಇಲ್ಲ. ಇದಕ್ಕೆ ಬೊಜ್ಜು, ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್, PCOS ಅಂತ ಹೇಳ್ತೇವೆ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್, ಈ ರೀತಿಯ ಎಲ್ಲ ಒಂದು ಕಾಯಿಲೆಗಳ ತಳುಕು ಹಾಕಿಕೊಂಡಿದೆ. ಇದನ್ನು ಮೆಟಬಾಲಿಕ್ ಸಿಂಡ್ರೋಮ್ ಅಂತಾನೆ ಗುರುತಿಸ್ತೀವಿ. ಮೂರನೇದಾಗಿ ನಾವು ನೋಡುವುದಾದರೆ ಸಾಮಾನ್ಯ ತಿಳುವಳಿಕೆಗೆ ಗರ್ಭಿಣಿಯರ ಮಧುಮೇಹ, ಗರ್ಭಿಣಿಯರಲ್ಲಿ 24ರಿಂದ 28ನೇ ವಾರದಲ್ಲಿ ಕಾಣಿಸಿಕೊಳ್ತಕ್ಕಂಥ ಮಧುಮೇಹ. ಇವು ಮೂರನ್ನು ನಾವು ಸಾಮಾನ್ಯವಾಗಿ ಅರ್ಥ ಮಾಡಿಕೊಂಡ್ರೆ ಮಧುಮೇಹವನ್ನು ನಮ್ಮ ಸಾಮಾನ್ಯ ತಿಳುವಳಿಕೆಗೆ ಇದು ಸಾಕು.
ಡಾಕ್ಟ್ರೇ, ನಮ್ಮ ಸಂದರ್ಶನದ ಅವಧಿ ಮುಗಿತಾ ಬರ್ತಾ ಇದೆ. ಈ ಹಂತದಲ್ಲಿ ನಾವು ನಿಂತು ನೋಡಿದಾಗ ಈ ಶುಗರ್ ಬರೋದನ್ನಂತೂ ತಡಿಲಿಕ್ಕಾಗಲ್ಲ ಅಂತ ಹೇಳ್ತಾರೆ ತಜ್ಞ ವೈದ್ಯರು. ಅಟ್ಲೀಸ್ಟ್ ಅದನ್ನು ಮುಂದೂಡಬೇಕು ಅಂತಾದ್ರೆ ನಮ್ಮ ಜೀವನ ಶೈಲಿ, ಜೀವನ ಕ್ರಮ ಹೇಗಿರಬೇಕು ಅಂತ ತಿಳಿಸ್ಕೊಡ್ತೀರಾ?
ಇದು ಹೆಚ್ಚಿನ ಎಲ್ಲ ಸಂದರ್ಭಗಳಲ್ಲಿ ಟೈಪ್ 2 ಅಥವಾ ಎರಡನೇ ವಿಧಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಯಾಕೆಂದರೆ ಇದು ನಮ್ಮ ಜೀವನ ಶೈಲಿ ಜೊತೆ ತಳುಕು ಹಾಕಿಕೊಂಡಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಯಾಂತ್ರೀಕೃತ ಜೀವನಕ್ಕೆ ಒಗ್ಗಿಕೊಂಡಿರೋದು, ನಮಗೆ ದೈಹಿಕ ಚಟುವಟಿಕೆಯ, ದೈಹಿಕ ಶ್ರಮದ ಅರ್ಥವೇ ನಮಗೆ ಆಗಿಲ್ಲದೆ ಇರೋದು ಕಾರಣ. ಈಗ ನಮ್ಮ ತಂದೆ ತಾಯಿ ಒಂದು 5 ಕಿಲೋಮೀಟರ್ ನಡ್ಕೊಂಡು ಅಂಗಡಿಗೆ ಹೋಗಿ ಸಾಮಾನು ತರ್ತಾ ಇದ್ರು. ನಾವು ಸಣ್ಣ ವಯಸ್ಸಿನಲ್ಲಿದ್ದಾಗ ಒಂದು 5 ಕಿಲೋಮೀಟ್ರ್ ಇಲ್ಲ 2 ಕಿಲೋಮೀಟರ್ ಆದರೂ ನಡ್ಕೊಂಡು ಸ್ಕೂಲೋ ಕಾಲೇಜಿಗೋ ಹೋಗ್ತಾ ಇದ್ವಿ.
ಖಂಡಿತ ಖಂಡಿತ.
ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲ ಮಕ್ಕಳು ಗೇಟಿನವರೆಗೂ ವಾಹನಗಳಲ್ಲೇ ಹೋಗ್ತಾರೆ. ಅವ್ರನ್ನ ವಾಪಸ್ ವಾಹನಗಳಲ್ಲೇ ನಾವು ಕರ್ಕೊಂಡ್ಬರ್ತೀವಿ. ನಮ್ಮ ಮಕ್ಕಳು ನಡ್ಕೊಂಡು ಸ್ಕೂಲಿಗೆ ಹೋದರೆ ನಮ್ಗೆ ಅದೇನೋ ಒಂಥರ ಏನೋ ಅಪಮಾನದ ವಿಷಯ, ಡಾಕ್ಟರ್ ಮಗ ಏನು ನಾವು ನಡ್ಕೊಂಡು ಹೋಗ್ತಾನೆ ಅನ್ನೋ ಪರಿಸ್ಥಿತಿ. ಇದು ಎಲ್ಲರಿಗೂ ಅನ್ವಯಿಸ್ತದೆ, ವೈದ್ಯರಿಗೆ ಮಾತ್ರ ಅಲ್ಲ. ನಾನು ವೈದ್ಯನಾಗಿ ಹೇಳ್ತಾ ಇದ್ದೇನೆ. ಸೊ ಇದು ಒಂದು ನಮ್ಮ ಬದಲಾವಣೆಯ ಒಂದು ಜೀವನ ಕ್ರಮ ಬದಲಾವಣೆಯಾಗಿರೋದ ಸೂಚನೆ. ಹಾಗೆ ಮುಂಚೆ ಎಲ್ಲ ಸ್ವಲ್ಪ ಯಾರಾದರೂ ದಪ್ಪಗಿದ್ದರೆ ಅಥವಾ ಬೊಜ್ಜು ಅಂತ ನಾವು ಇವತ್ತೇನು ಹೇಳ್ತಾ ಇದ್ದೇವೆ, ಅವ್ರ ಬಗ್ಗೆ ನಾವು ಅಸೂಯೆ ಪಟ್ಟುಕೊಳ್ಳೋ ಒಂದು ದಿನಗಳಿದ್ವು. ಉಳಿದವ್ರು ನಾವು ಸಣ್ಣಗಿದ್ದವರೆಲ್ಲ ಸ್ವಲ್ಪ ಅವ್ರನ್ನ ಹೆದರ್ಕೊಂಡು ನೋಡ್ತಾ ಇದ್ದೇವೆ. ಈಗ ಆ ಪರಿಸ್ಥಿತಿ ಇಲ್ಲ. ಆ್ಯಕ್ಚುಲಿ ನಾವು ಈಗ ಚೈಲ್ಡ್ಹುಡ್ ಒಬೆಸಿಟಿ ಬಗ್ಗೆ ಮಾತಾಡ್ತಾ ಇದ್ದೇವೆ, ಅಡಲ್ಟ್ ಒಬೆಸಿಟಿಯನ್ನು ಬಿಟ್ಟು ಬಿಟ್ಟಿದ್ದೇವೆ. ಅಂದರೆ ಅದು ಅಷ್ಟು ಜಾಸ್ತಿ ಆಗಿದೆ. ಮಕ್ಕಳಲ್ಲಿ ಈಗ ಬೊಜ್ಜು ಹೆಚ್ಚಾಗ್ತಾ ಇರೋದ್ರ ಬಗ್ಗೆ ಕೂಡ ನಾವು ಗಮನ ಕೊಡಬೇಕಾಗಿದೆ. ಅದು ಇವತ್ತಿನ ಸಂದರ್ಭದಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಹೀಗೆ ನಮ್ಮ ಮನೆಯಲ್ಲಿ ಅಡುಗೆ ಮನೆಗಳೇ ಕಾಣೆ ಆಗ್ತಾ ಇದ್ದಾವೆ ಇವತ್ತಿನ ದಿನಗಳಲ್ಲಿ. ಎಲ್ಲವೂ ಮೊಬೈಲ್ನಲ್ಲಿ ಒತ್ತಿದ್ರೆ ಬಂದು ಬೀಳ್ತಾ ಇದೆ. ಒಟ್ಟಿಗೆ ಕೂತು ಊಟ ಮಾಡೋ ದಿನ ಹೋಯ್ತು, ಅಡುಗೆ ಮನೆಯೂ ಹೋಗ್ತಾ ಇದೆ. ಪಾತ್ರೆ ತೊಳೆಯೋ ಕೆಲಸನೂ ಇಲ್ಲ, ಯಾಕೆಂದರೆ ಅದು ರೆಡಿಮೇಡ್ ಪ್ಲೇಟಲ್ಲೇ ಸರ್ವ್ ಆಗಿದೆ, ನಿಮ್ಮ ಡೋರ್ ಡೆಲಿವರಿ ಆಗಿದೆ. ಪಾತ್ರೆ ತೊಳೆಯೋ ಕೆಲಸವೂ ಕೂಡ ಇಲ್ಲ. ಅದನ್ನೆಲ್ಲ ಏನು ಡಿಸ್ಪೋಸಬಲ್ ಪ್ಲೇಟು ಇದರಲ್ಲಿದೆ ಅದನ್ನು ಡಸ್ಟ್ಬಿನ್ಗೆ ಹಾಕಿದರೆ ಆಯಿತು. ಇದೆಲ್ಲ ಒಂದು ನಾವು ಬದಲಾವಣೆ ಆಗುತ್ತಿರುವ ಜೀವನ ಕ್ರಮದ ಉದಾಹರಣೆಗಳಷ್ಟೇ. ಈ ರೀತಿಯ ಜೀವನ ಕ್ರಮದಿಂದಾಗಿ ಎರಡನೇ ವಿಧದ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಎಲ್ಲ ಕಡೆಯಲ್ಲೂ ಜಾಸ್ತಿ ಆಗ್ತಾ ಇದೆ. ನಮ್ಮ ಸರ್ಕಾರಗಳು ಇದರ ಬಗ್ಗೆ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾವೆ. National non communicable disease programme ಅಂತಲೇ ಇದೆ ಮಧುಮೇಹದ ಬಗ್ಗೆನೇ.
ಆಶಾ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಹಳ್ಳಿ ಹಳ್ಳಿಗಳಲ್ಲಿ ರಕ್ತದ ಗ್ಲೂಕೋಸನ್ನು ಟೆಸ್ಟ್ ಮಾಡಿ, ಜಾಸ್ತಿ ಇದ್ದರೆ ನಾಳೆ ಹೋಗಿ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಸೂಚನೆ ಕೊಡ್ತಾ ಇದ್ದಾರೆ. ಸೊ ಹೀಗೆ ಬದಲಾಗ್ತಾ ಇರ್ತಕ್ಕಂಥ ಜೀವನ ಕ್ರಮ, ದೈಹಿಕ ಶ್ರಮದ ಬಗ್ಗೆ ನಾವು ಆಲಸ್ಯದ ಜೀವನ ಕ್ರಮವನ್ನು ಅಳವಡಿಸಿಕೊಂಡಿರೋದು, ಹಾಗೆ ನಮ್ಮ ತೂಕ ಮತ್ತು ನಮಗೆ ಅವಶ್ಯಕತೆ ಇರುವ ಆಹಾರ ಮತ್ತು ಕ್ಯಾಲೋರಿ, ನಾವೆಲ್ಲರೂ ನಮ್ಮ ಅವಶ್ಯಕತೆಗಿಂತ ಹೆಚ್ಚು ತಿಂತೇವೆ. ನಮ್ಮ ದೈನಂದಿನ ಚಟುವಟಿಕೆಗೆ ಏನು ಬೇಕೋ ಅದಕ್ಕಿಂತ ಹೆಚ್ಚಿನ ಕ್ಯಾಲೋರಿಯನ್ನು ತಿಂತೇವೆ. ಇದನ್ನು ನಾವು ತಿಳಿದು ತಿನ್ನಬೇಕು. ನಮ್ಮ ಒಂದು ಆರೋಗ್ಯಕರ ತೂಕವನ್ನು ಗಮನದಲ್ಲಿಟ್ಟುಕೊಂಡು ದೈಹಿಕ ಶ್ರಮದ ಚಟುವಟಿಕೆಯ ಜೀವನ ಶೈಲಿಯನ್ನು ಅಳವಡಿಸಿಕೊಂಡ್ರೆ ನಾವು ಮಧುಮೇಹವನ್ನು ತಡೆಯಲಿಕ್ಕೆ ಸಾಧ್ಯ ಆಗ್ತದೆ.
ಆಯಿತು ಡಾಕ್ಟರ್ ಕೆ.ಆರ್. ರವೀಶ್ ಅವರೇ, ಮಧುಮೇಹ ತಜ್ಞರಾಗಿ ಮತ್ತೆ ತಜ್ಞ ಸಲಹಾ ವೈದ್ಯರಾಗಿ, IMA ಶಿವಮೊಗ್ಗದ ಅಧ್ಯಕ್ಷರಾಗಿ ತಾವು ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಮಧುಮೇಹ ಕುರಿತಂತೆ ಬಹಳಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಹಾಗಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ವಿಶ್ವ ಮಧುಮೇಹ ದಿನಾಚರಣೆಯ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಅವಕಾಶ ಮಾಡಿಕೊಟ್ಟ ಆಕಾಶವಾಣಿ ಭದ್ರಾವತಿ ಕೇಂದ್ರಕ್ಕೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಮಧುಮೇಹದ ಬಗ್ಗೆ ಎಚ್ಚರ ಮೂಡಲಿ, ಶ್ರೋತೃಗಳೆಲ್ಲರಿಗೂ ಅದು ಅರಿವು ಬರಲಿ ಅಂತ ಆಶಿಸ್ತಾ ಈ ದಿನದಲ್ಲಿ ವಿಶ್ವ ಮಧುಮೇಹ ದಿನಾಚರಣೆಯಲ್ಲಿ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇದುವರೆಗೂ ನವೆಂಬರ್ 14 ವಿಶ್ವ ಮಧುಮೇಹ ದಿನದ ಸಂದರ್ಭದಲ್ಲಿ ಈ ಕುರಿತು ಶಿವಮೊಗ್ಗದ ಶ್ರೀ ಲಕ್ಷ್ಮೀ ನರ್ಸಿಂಗ್ ಹೋಂನ ಮಧುಮೇಹ ತಜ್ಞರಾದ IMA ಶಿವಮೊಗ್ಗದ ಅಧ್ಯಕ್ಷರಾದ ಡಾಕ್ಟರ್ ಕೆ.ಆರ್. ರವೀಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ.ಕೆ. ಶಿವಕುಮಾರ್.